Welcome back to my channel. So ಇವತ್ತು 20ನೇ ತಾರೀಕು ಸಂಡೇ. ಇವತ್ತು ಅಕ್ಕನನ್ನು ಕರ್ಕೊಂಡು ಬರ್ತಾರೆ ನಮ್ಮ ಮನೆಗೆ, ಕಲ್ಲಡ್ಕ ಮನೆಗೆ. ಸೊ ಹಾಗಾಗಿ ಎಂತ ಕ್ಲೀನಿಂಗ್ ಎಲ್ಲ ಆಯಿತು ಆ್ಯಂಡ್ ಡೆಕೋರೇಷನ್ ಒಂದು ಮಾಡಬೇಕು. ಅದು ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನೋಡ್ಬೋದು, ದೋಸೆ ಮಾಡ್ತಾ ಇದ್ದೇನೆ. ಸ್ವಲ್ಪ ಮಾಡಿ ಹೋಗಿದ್ದಾರಮ್ಮ, ಸ್ನಾನಕ್ಕೆ ಹೋದ್ರು ಅವರು. ಸೊ ಇವಾಗ ಸ್ವಲ್ಪ ಇದೆ, ಅದನ್ನ ಮಾಡುವ ಅಂತೇಳಿ. ಸೊ ಬ್ರೇಕ್ಫಾಸ್ಟ್ ಮಾಡಿ ಮತ್ತು ನಾನು ಎಂತ ಡೆಕೋರೇಷನ್ಗೆ ಸ್ಟಾರ್ಟ್ ಮಾಡ್ತೇನೆ. ಆ್ಯಂಡ್ ಕೆಲಸ ಎಲ್ಲ ಆಗ್ತಾಯಿದೆ. ಬೆಳಿಗ್ಗೆ ಬೇಗ ಎದ್ದು ಬ್ರೇಕ್ಫಾಸ್ಟ್ ಆಯಿತು, ದೋಸೆ ಮಾಡಿದ್ವಿ. ಆ್ಯಂಡ್ ಡೆಕೋರೇಷನ್ ಇನ್ನು ಮಾಡಬೇಕು. ಐಟಮ್ಸ್ ಎಲ್ಲ ನೆನ್ನೆ ತಂದು ಇಟ್ಟಿದ್ದೇನೆ ನಾನು. ಸೊ ಇಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ಡೆಕೋರೇಷನ್ ಸ್ಟಾರ್ಟ್ ಮಾಡಬೇಕು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಅಣ್ಣ ಚೇರ್ ಇಡ್ತಾ ಇದ್ದಾರೆ. ಶಾಮಿಯಾನು ನಿನ್ನೆ ಸ್ವಲ್ಪ ಹಾಕಿದ್ದಷ್ಟೇ, ನಿನ್ನೆ ಹಾಕಿ ಹೋಗಿದ್ದಾರೆ ಅವರು. ಸೊ ಇವಾಗ ನಾನು ಡೆಕೋರೇಷನ್ ಸ್ಟಾರ್ಟ್ ಮಾಡ್ತೀನಿ. ಸೊ ಆ್ಯಂಡ್ ಈ ಮಂಗಳಸೂತ್ರ ನಾನು ಡೈಲಿ ವೇರಿಗೆ ಅಂತ ತೊಗೊಂಡೆ. ಸೊ ಹೇಗಿದೆ? ಆ್ಯಂಡ್ ಇವಾಗ ಸ್ಟಾರ್ಟ್ ಮಾಡುವ ಕೆಲಸ, ಫಸ್ಟ್ ಡೆಕೋರೇಷನ್ ಎಲ್ಲ. ಸೊ ಅದಾದ ನಂತರ ಫ್ರೆಶ್ ಅಪ್ ಆಗಿ ಮತ್ತೆ ನಾನು ರೆಡಿ ಆಗ್ತೇನೆ. ಸೊ ಇವರು ಚೇರ್ ಜೋಡಿಸ್ತಿದ್ದಾರೆ. ಆ್ಯಂಡ್ ದೇವರಿಗೆ ದೀಪ ಕೂಡ ಇಟ್ಟು ಪೂಜೆನೂ ಮಾಡಿದ್ದಾರೆ. ಸೊ ಇವಾಗ ಡೆಕೋರೇಷನ್ ಸ್ಟಾರ್ಟ್ ಮಾಡೋ ಕೆಲವೊಂದು ಐಟಮ್ಸ್ ತೊಗೊಂಡು ಬಂದಿದ್ದೇನೆ. ಇಷ್ಟಕ್ಕೆ ನಿನ್ನೆ 780 ರೂಪಾಯಿ ಆಗಿದೆ. ಸೊ ಇವಾಗ ಇಲ್ಲೇ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಮೂಲೆ ಅತ್ತೆ ತೊಟ್ಟಿಲ್ ದೀಪನು ಎದುರು ಮೂಲೆ ಅವು ಎದುರೇ ಅವು. ಸೊ ಇವಾಗ ಇಲ್ಲೇ ಫ್ರಂಟಲ್ಲಿ ಆಗ್ಬೋದು ಅಂತೇಳಿ ಡೆಕೋರೇಷನ್ ಇವಾಗ ಸ್ಟಾರ್ಟ್ ಮಾಡ್ತೀನಿ.
I don't know why you left me bleeding. With a broken heart, tell me if I deserve this feeling. I thought that you.
So final ಆಗಿ ಡೆಕೋರೇಷನ್ ಈ ರೀತಿ ಸಿಂಪಲಾಗಿ ಮಾಡಿದೆ ಅಷ್ಟೇ. And welcome baby, boy baby. <laughs> So ತೊಟ್ಟಿಲ್ ಕೂಡ ಅಷ್ಟೇ ಸಿಂಪಲಾಗಿ ಡೆಕೋರೇಷನ್ ಮಾಡಿದೆ. ಆ್ಯಂಡ್ that's it.
ಎಲ್ಲ ಅಲ್ಲಲ್ಲೇ ಇದೆ. ಫಸ್ಟ್ ಇವಾಗ ಕ್ಲೀನ್ ಮಾಡಬೇಕು. ಸೊ ಯಾ, ಕೆಳಗಡೆನೂ ಬ್ಯಾಲೆನ್ಸ್ ಹಾಕಿದೆ, ಅಂದರೆ ಲೈಕ್ ವೇಸ್ಟ್ ಯಾಕೆ ಆಗೋದು ಅಂತ ಹೇಳಿ. ಸೊ ಯಾ, ತೊಟ್ಟೆಲು ರೆಡಿ. ಆ್ಯಂಡ್ ಇದೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾನು ಹೊರಡೋದು. ಸೊ ಗುಡಿಸಿ ಒರೆಸಿ ಎಲ್ಲ ಆಯಿತು. ಇವಾಗ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಆ್ಯಂಡ್ all is ready. ಅಕ್ಕನವ್ರು ಬಂದರು, ನಾನಿನ್ನು ರೆಡಿ ಆಗ್ತೇನೆ. ಈ ಟಾಪ್ ಹಾಕ್ಕೊಂಡಿದ್ದೇನೆ. ಸೊ ರೆಡಿ ಆದಮೇಲೆ ಸಿಗ್ತೇನೆ. ಓಕೆ, ಸ್ವಲ್ಪ ಚಾರ್ಜಿಗೆ ಹಾಕ್ತೇನೆ ಮೊಬೈಲ್. ಸೊ ನಂದು ರೆಡಿ ಆಯಿತು, ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಬ್ರಾಸ್ಲೆಟ್ ಹಾಕ್ಕೊಂಡಿದ್ದೀನಿ ಅಷ್ಟೆ. ಆ್ಯಂಡ್ ಕರೆಕ್ಟಾಗಿ 12 ಗಂಟೆ ಆಯಿತು. ಸೊ ನಂದು ರೆಡಿಯಾಗಿ ಆಯಿತು. ಆ್ಯಂಡ್ ಬರಬೇಕಷ್ಟೆ, ಅಮ್ಮನವರು ಹೊರಟಿದ್ದಾರೆ. ಅಣ್ಣನವರು ಬೆಳಿಗ್ಗೆ ಅಷ್ಟೇ ಜರ್ನಿ ಮಾಡಿದಲ್ವ, ಬೆಂಗಳೂರಿಂದ ಬಂದಿದ್ದಾರೆ. ಆ್ಯಂಡ್ ರೆಸ್ಟ್ ಮಾಡಲಿ ಅಂತ ಹೇಳಿದೆ, ನೀವಿಬ್ಬರು ಬನ್ನಿ ಅಂತ. ಹಾಗೆ ಅತ್ತೆ ಮತ್ತು ಅಮ್ಮ ಬರ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಎಂತ ನಾಮಕರಣ ಆದ ನಂತರ, ನಾಮಕರಣ ಅಲ್ಲ, ಜಸ್ಟ್ ಅದೊಂದು ಶಾಸ್ತ್ರ ಆದ ನಂತರ, ಓ ಓ ಹಾಂ, ಸೊ ಆದ ನಂತರ ಮತ್ತೆ ಉಜಿರೆ ಜಾತ್ರೆ ಇದೆ, ಉಜಿರೆ ಜಾತ್ರೆಗೆ ಹೋಗ್ತೇವೆ ನಾವು. ಇಲ್ಲಿ ಊಟ ಆದ ನಂತರ ಹೋಗೋದು. ಸೊ ಯಾ,
ಬೈಕಿದ ಸೀರೆ ಇತ್ತಾನ?
ಮಧ್ಯಾಹ್ನ ಊಟಕ್ಕೆ ಶಾವಿಗೆ ಆ್ಯಂಡ್ ಚಿಕನ್ ಸುಕ್ಕ, ಶಾವಿಗೆಗೆ ಚಿಕನ್ ಸಾಂಬಾರ್ ಆ್ಯಂಡ್ ಊಟಕ್ಕೆ ಉಪ್ಪಿನಕಾಯಿ ಆ್ಯಂಡ್ ಕಡಲೆ ಮತ್ತು ಮನೋಲಿ ಪಲ್ಯ. ಆ ಮನೋಲಿಗೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಕರೆಕ್ಟ್ ನಂಗೆ ಗೊತ್ತಿಲ್ಲ. ಸೊ ಮಿಕ್ಸ್ ತರಕಾರಿ ಸಾಂಬಾರ್, ಎಲ್ಲ ಮಿಕ್ಸೆಡ್ ತರಕಾರಿ ಇತ್ತು ಇದರಲ್ಲಿ. ಆ್ಯಂಡ್ ಪನ್ನೀರಿದೊಂದು ಮಾಡಿದರು, ಗಸಿ ಟೈಪ್ ಥರ ಅದೊಂದಿತ್ತು, ಇದು ಪನ್ನೀರಿದು. ಆ್ಯಂಡ್ ಊಟ ಆದ ನಂತರ ಪಾಯಸ ಮಾಡಿದ್ದು ನಾವು, ಸಬ್ಬಕ್ಕಿ ಮತ್ತು ಶಾವಿಗೆ ಪಾಯಸ. ಇದೆಲ್ಲ ಔಟ್ಸೈಡಿಂದ ತರಿಸಿದ್ದು, ಮನೇಲಿ ಯಾವುದು ಮಾಡಿದ್ದಲ್ಲ. ಆ್ಯಂಡ್ ಒಬ್ಬೊಬ್ಬರೇ ಊಟ ಸ್ಟಾರ್ಟ್ ಮಾಡಿದ್ದಾರೆ, ಆಲ್ರೆಡಿ ಊಟ ಮಾಡ್ತಿದ್ದಾರೆ.
ನಾನು ಅಮ್ಮನವ್ರು ಬರಲಿ ಅಂತ ವೆಯ್ಟ್ ಮಾಡಿದೆ. ಅಮ್ಮನವ್ರು ಬರಬೇಕಾದ್ರೆ ಸ್ವಲ್ಪ ಲೇಟಾಗಿತ್ತು. ಸೊ ಹಾಗಾಗಿ ಅಮ್ಮನವ್ರ ಜೊತೆ ಊಟ ಮಾಡುವ ಅಂತೇಳಿ ಒಬ್ಬೊಬ್ಬರೇ ಊಟ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಕ್ಕನೂ ಊಟ ಮಾಡ್ತಾರೆ ಇವಾಗ. ಸೊ ಅವ್ರದ್ದೆಲ್ಲ ಆದ ನಂತರ ನಾವು ಊಟ ಮಾಡಿ ಏನು ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅಮ್ಮ ಮತ್ತು ಅತ್ತೆ ಬಂದರು. ನನ್ನ ಅತ್ತೆ, ಹಾಯ್ ಮನ್ಪ್ಲತೆ, ಹಾಯ್ ಮನ್ಪಿ. ಫುಲ್ ಮಿಂಚಿಂಗ್ ನನ್ನ ಅತ್ತೆ. ಈಗ ಬಂದದವ್ರು, ಲೇಟ್ ಆಗಿದೆ ಅಮ್ಮ ಮತ್ತೆ ಅವ್ರು ಬರಬೇಕಾದ್ರೆ. ಅಮ್ಮ ಅಲ್ಲಿದ್ದಾರೆ. ಆ್ಯಂಡ್ ಇನ್ನು ಊಟ ಮಾಡುದು. ಬುಲಿಪೆಲೆ ಉನ್ಕಮ್ಮ ಬಲ ಪೊಯ್ ವರ್ಚಿ ತಿನ್ನೆ ತಿನ್ನೆ ಪಾಡೋಡ ನಾನೊಂಜಿ. ಸೊ ಅಮ್ಮನವರಿಗೆ ನಾನು ಬಡಿಸ್ತಾ ಇದ್ದೇನೆ. ಹ್ಞೂ. ಯಾವ ಮಾಮಿ? ಎಂತಮ್ಮ ಐಟ್ ಬರ್ತದ ನಾನು ಇಜ್ಜಿ. ಯಾವ?
ನಾನು ಇದು ತುಲಿ ಬರ್ ಬರ್.
ಹ್ಞೂ ಮಾಮಿ ಸಾರು ಉಲೈ ಬೋಲ್. ಊಟ ಆಯಿತು ನಮ್ಮದು, ಪಾಯಸ ಕುಡಿತಿದ್ದೇವೆ. ಊಟ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಟೀ ಕುಡಿದು ಇವಾಗ ಹೊರಟ್ವಿ ನಾವು. ಸೊ ಆಟೋದಲ್ಲಿ ಇವಾಗ ಹೋಗ್ತಾ ಇದ್ದೇವೆ. 7 o'clock ಆಗಿದೆ. ಕಲ್ಲಡ್ಕದಿಂದ 4:45 ಹೊರಟಿದ್ದೇವೆ. ಜಸ್ಟ್ ಇವಾಗ ರೀಚ್ ಆಗಿದ್ದು ಬೆಳ್ತಂಗಡಿ. ಕರೆಕ್ಟ್ 7 ಗಂಟೆ ಆಯಿತು. ತುಂಬ ತಲೆನೋವು ಬೇರೆ ಆಗ್ತದೆ. ಸೀಟು ಸಿಗಲಿಲ್ಲ. ಮಡಂತ್ಯಾರ ನಂತರ ಸೀಟ್ ಸಿಕ್ಕಿತ್ತು ನಮಗೆ. ಬಂದ್ವಿ ನಾವು ಮನೆಗೆ. ಈ ರಶಲ್ಲಿ ನಂದು ಸ್ಟಿಕ್ಕರ್ ಬೇರೆ ಹೋಯಿತು. ಕರೆಕ್ಟಾಗಿ 7:30 ಆಯಿತು. 4:45 ಕೂತ್ಕೊಂಡಿದ್ವಿ. ಸೊ ಸೀಟ್ ಸಿಗಲಿಲ್ಲ ನನಗೆ. ಮಡಂತ್ಯಾರ ನಂತರ ಸಿಕ್ತು. ಅಮ್ಮನವರಿಗೆ ಬೆಳ್ತಂಗಡಿ ನಂತರ ಸಿಕ್ತು ಸೀಟ್. ಸೊ ತುಂಬ ತಲೆನೋವು ಆಗ್ತದೆ ನನಗೆ. ಆ್ಯಂಡ್ ಬರಬೇಕಾದ್ರೆ ಸ್ಯಾರಿಡನ್ ಟ್ಯಾಬ್ಲೆಟ್ ಕೂಡ ತೊಗೊಂಡು ಬಂದು ಇವಾಗ. ಈಗ ಟ್ಯಾಬ್ಲೆಟ್ ತೊಗೊಂಡು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ ಆ ಜಾತ್ರೆಗೆ ಹೋಗೋದು. ತಲೆನೋವು ಕಡಿಮೆ ಆದರೆ ಹೋಗ್ತೇನೆ, ಬಟ್ ಕಡಿಮೆ ಆದರೆ ಹೋಗೋದು. ಆ್ಯಂಡ್ ಫಸ್ಟ್ ನಾನು ಫ್ರೆಶ್ ಅಪ್ ಆಗಿ ಟ್ಯಾಬ್ಲೆಟ್ ತೊಗೋಬೇಕು. ಆ್ಯಂಡ್ ಇದು ವ್ಲಾಗ್ ಸಪ್ರೇಟ್ ಮಾಡ್ತೇನೆ ನಾನು.
ಈ ವ್ಲಾಗ್ ಸಪ್ರೇಟ್ ಮಾಡ್ತೇನೆ ನಾನು, ಮತ್ತು ಜಾತ್ರೆಗೆ ಹೋಗೋ ವ್ಲಾಗನ್ನು ಸಪ್ರೇಟ್ ಮಾಡ್ತೇನೆ. ಸೊ ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.